ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಸಚಿವ Priyank Kharge ಅವರು RSS ಬ್ಯಾನನ್ನು ರಿವೋಕ್ ಮಾಡಿ ತಪ್ಪು ಮಾಡಿದ್ವಿ, ಮುಂದೆ ಏನಾದರೂ ಅಧಿಕಾರಕ್ಕೆ ಕೇಂದ್ರದಲ್ಲಿ ನಮ್ಮ ಸರ್ಕಾರವೇ ಏನಾದರೂ ಬಂದರೆ ಮತ್ತೆ RSSನ ಬ್ಯಾನ್ ಮಾಡ್ತೀವಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟರು. ಈ ಹೇಳಿಕೆಗೆ ಪಬ್ಲಿಕ್ TV ರೆಜಿಮೆಂಟ್ನ ಸುಪ್ರೀಂ ಲೀಡರ್ ಮಿಸ್ಟರ್ ರಂಗಣ್ಣನಿಗೆ ಎಲ್ಲಿಲ್ಲದ ಕೋಪ, ಆಕ್ರೋಶ, ಸಿಟ್ಟು, ಸೆಡವು ಎಲ್ಲವೂ ಸಹ ಕಿತ್ಕೊಂಡು ಬಂದುಬಿಡ್ತು. ಅಬ್ಬಬ್ಬಬ್ಬಬ್ಬ, ಅದೇನು ಲವ್ ರಂಗಣ್ಣ ನಿಮಗೆ ಈ ಒಂದು RSS ಮೇಲೆ ಅಂತಂದರೆ ಲವ್ವೋ ಲವ್ವು, ಆ ರೇಂಜ್ಗೆ ಲವ್ವನ್ನು ಇಟ್ಕೊಂಡಿದ್ದೀರಿ ಅಂತ ನಮಗೆ ಸೀರಿಯಸ್ಲಿ ಗೊತ್ತಿರಲಿಲ್ಲ. ಇದು ಇವಾಗಿನಿಂದ ಅಲ್ಲ, ಮೋದಿ ಯಾವಾಗ ಅಧಿಕಾರಕ್ಕೆ ಬಂದರೋ ಆವಾಗಲಿಂದ ಹೆವೀ ಲವ್ವು ರಂಗಣ್ಣನಿಗೆ. ಇದಕ್ಕೂ ಮುಂಚೆ ರಂಗಣ್ಣ ಒಬ್ಬ ಪತ್ರಕರ್ತ ಆಗಿದ್ದರು. ಬಟ್ ಈಗ ಏನಾಗಿರ್ಬೋದು ಈ ಒಂದು ಡೌಟ್ಗೆ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ರಂಗಣ್ಣನ ಸಿಟ್ಟಿನ ಈ ಸಟ್ಪಟ್ ಡುಡುಮನ್ನು ನೀವು ಒಂದು ಸಾರಿ ಕೇಳಿಸ್ಕೊಂಡು ಪಾವನರಾಗಿ ಅದಾದ ಮೇಲೆ ನಿಮ್ಮ ಕಮೆಂಟನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
Priyank Kharge, ಐಡಿಯಲಾಜಿಕಲಿ ನೀವು RSS ವಿರೋಧ ಮಾಡ್ಕೊಳ್ಳಿ, ಓಕೆ, ಮುಗಿಸ್ಬಿಡ್ತೀನಿ, ಕತ್ತರ್ಸಾಕ್ಬಿಡ್ತೀನಿ ಅನ್ನೋ ಭ್ರಮೇಲಿದ್ರೆ, ಈಗ ಅಲ್ಲಿ ಯಾರೋ ಹೇಳಿದ್ರಲ್ಲ, 10 Priyank Kharge ಬಂದರೂ ಆಗಲ್ಲ, ಬರೆದಿಟ್ಕೊಳ್ಳಿ,
ಪ್ರಯತ್ನ ಮಾಡಿ ನೋಡಿ.
ಇವೆಲ್ಲ ಆಗೋಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್. 300 ಕೋಟಿ ಎಲ್ಲಿಂದ ಬರ್ತಿದೆ?
ಅದು ಅವ್ರಿಗೆ ಗೊತ್ತಂತೆ.
ಇಲ್ಲ, ಮೈಸೂರಲ್ಲಿ ಪ್ರೆಸ್ ಇದೆಯಲ್ಲ,
ಓಕೆ.
ಅಲ್ಲಿ ಅವರೊಂದು ಸಪರೇಟ್ ರೂಮಲ್ಲಿ ಪ್ರಿಂಟ್ ಮಾಡ್ಕೋತಾ ಇದ್ದಾರೆ. ನಿಮ್ಮ ಪೊಲೀಸ್ ಕಳಿಸ್ಕೊಡಿ ಸ್ಟಾಪ್ ಮಾಡೋಕ್ಕೆ. ಕಾಮನ್ ಸೆನ್ಸ್ ಬೇಡ. All this money is accounted and audited. ಈಗಲ್ಲ, ನಿಮ್ಮ ಸರ್ಕಾರ ಇದ್ದಾಗ್ಲೂ.
ಹ್ಞೂ,
ಕಾಂಗ್ರೆಸ್ಗೆ ಎಲ್ಲಿಂದ ಬರ್ತಾ ಇದೆ ದುಡ್ಡು ಅಂದರೆ ಅದಕ್ಕೊಂದು ದಾರಿ ಇದೆಯಲ್ಲ, ಎಲ್ಲಿಂದ ಬರ್ತಿದೆ ದುಡ್ಡು ಕಾಂಗ್ರೆಸ್ಗೆ?
ಹೌದು. ಆಮೇಲೆ ಬಂದಿದ್ದೆಲ್ಲ ದೇಣಿಗೆ ರೂಪದಲ್ಲಿ, ಅದೆಲ್ಲ ಕಳ್ಳ ಮಾರ್ಗನೇನಾ?
ಎಲ್ಲ ಎಲ್ಲ ದೇಣಿಗೆನಾ? ಮಿಕ್ಕಿದೆಲ್ಲ ಎಲ್ಲಿಂದ ಬಂತು ದುಡ್ಡು ಕಾಂಗ್ರೆಸ್ಗೆ ಅಂದರೆ ಎಲ್ಲವನಿಗೂ ಗೊತ್ತಿದೆ. ನನಗೆ ಗೊತ್ತಿದೆ ಅಂತಾರೆ ಇವರು. 300ರಿಂದ 400 ಕೋಟಿ ದೇಣಿಗೆ ಎಲ್ಲಿಂದ ಬಂತು ನಂಗೆ ಗೊತ್ತಿದೆ.
ಹೌದು.
All right mister Priyank Kharge, I challenge you on this if you have guts.
I challenge you on this.
If you have guts.
ನಿಮಗೆ ಗೊತ್ತಿದ್ರೆ ಇದು ಎಲ್ಲಿಂದ ಬರ್ತಾ ಇದೆ ಅನ್ನೋದು, ಮತ್ತು ಆ ಬರ್ತಿರೋದು ಅಕ್ರಮ ಅನ್ನೋದಿದ್ರೆ go to Supreme Court and challenge it.
ಹ್ಞೂ,
ನೋಡೋಣ, ಈಗಲೇ ಮಾಡಿ.
ಹೇಳಿಕೆಗೆ ಯಾಕೆ ಸುಮ್ಮನೆ?
ಅದು ಅಂದ ಕಾಲತ್ತಲ್ಲಿ ಎಂದ ಕಾಲತ್ತಲ್ಲೋ ಒಂದು ದಿನ ನೀವು ಅಧಿಕಾರಕ್ಕೆ ಬಂದ ಮೇಲೆ ಮಾಡುವುದಕ್ಕೆ
ಹ್ಞೂ, ಅಷ್ಟು ಯಾಕೆ ರಿಸ್ಕು?
ಯಾಕೆ ಕಾಯಬೇಕು? ಈಗಲೇ ಮಾಡ್ರಿ.
ಹೆಂಗೆ ನಮ್ಮ ರಂಗಣ್ಣ ಡಿಸೈನ್ ಡಿಸೈನ್ ಆಗಿ ವಾರ್ನ್ ಮಾಡ್ತಾವ್ರೆ. ಜೋಗಿ, ಕರಿಯ, ಓಂ ಸಿನಿಮಾಗಳಲ್ಲೂ ಕೂಡ ಇಂಥದ್ದೊಂದು ಸೈಲೆಂಟ್ ಡೈಲಾಗನ್ನು ನೀವು ಕೇಳಿರಲಿಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ ಒಂದು ರೌಂಡ್ ಈ ವಿಚಾರವಾಗಿ ಇಟ್ಕೊಂಡು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಮಿಸ್ಟರ್ ರಂಗಣ್ಣ, ಹೊಸಬಾಳೆ ಹೆಸರಲ್ಲಿರುವಂಥ ಕೊಳತಬಾಳೆ ಎಂಬಾತ ವ್ಯಕ್ತಿ ಯಾರು, RSS ವ್ಯಕ್ತಿ, ಸಂವಿಧಾನದಲ್ಲಿರುವಂಥ ಸಮಾಜವಾದ ಮತ್ತು ಜಾತ್ಯತೀತ ಅನ್ನುವಂಥ ಪದಗಳನ್ನು ತೆಗೆದುಹಾಕಬೇಕು ಅಂತಂದಾಗ ನಿಮಗೆ ಯಾಕೆ ಇಷ್ಟು ಸಿಟ್ಟು, ಸೆಡವು, ಕೋಪ, ಆಕ್ರೋಶ ಮತ್ತು ಇವೆಲ್ಲವನ್ನು ಮಿಕ್ಸ್ ಮಾಡಿದಂತಹ ವ್ಯಂಗ್ಯ ಅನ್ನೋದು ಬರೋದಿಲ್ಲ ಅಂತ ಜಸ್ಟ್ ಕೇಳ್ತಿದ್ದೀನಿ, ಯಾಕೆ ಬರಲ್ಲ ಅಂತ ಹೇಳಿ. ಅದೇನು ಅಷ್ಟೊಂದು ಲವ್ವು ನಿಮಗೆ ಈ ಕೊಳತಬಾಳೆ ಅಂಡ್ RSS gang ಮೇಲೆ? ಯಾಕೆ ನಿಮ್ಮ ಜಾತಿ ಅಂತನಾ, ಅಥವಾ ಭಾರತದ ಸಂವಿಧಾನದ ಮೇಲೆ ನಿಮಗೆ ಗೌರವ ಇಲ್ಲವಾ ಹೆಂಗೆ? ಜಸ್ಟ್ ಈ ಒಂದು ಪ್ರಶ್ನೆಗೆ ನಿಮ್ಮಿಂದ ಒಂದು ಸಣ್ಣ ಉತ್ತರ ಬೇಕು ನಿರೀಕ್ಷಿಸ್ತೀವಿ ನಾವು.
ನಾನು ಹೇಳಿಲ್ವ ಮೊನ್ನೆ ನನ್ನ ಸಾಮಾಜಿಕ ಜಾಲತಾಣದಲ್ಲೂ ಅದೇ ಹೇಳಿದೆ, 2-3 ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನನ್ನು ನಾವು ಲಿಫ್ಟ್ ಮಾಡಿದ್ದೆ, ತೆರವುಗೊಳಿಸಿದ್ದೆ ತಪ್ಪಾಯ್ತು ನಮ್ಮಿಂದ. ಈ ಬ್ಯಾನ್ ಮಾಡಿದಾಗ ಎಲ್ಲನೂ ಕೈಕಾಲು ಹಿಡ್ಕೊಂಡು ಬಂದಿದ್ರಲ್ಲ ಅವರೇ, ಇಲ್ಲ ನಾವು ಇಂಥದ್ದು ದೇಶದ್ರೋಹಿ ಚಟುವಟಿಕೆ ಮಾಡಲ್ಲ ಅಂತ ದಾಖಲೆಗಳಿವೆ ಅಲ್ಲ ಇವರೇ. ಈಗ ಮುಂದೆ ನೋಡೋಣ, ಮುಂದೆ ಸೆಂಟ್ರಲ್ ಗೌರ್ಮೆಂಟ್ ಬಂದಾಗ ನೋಡೋಣ ನಮ್ದು.
ಒಬ್ಬ ಪತ್ರಕರ್ತನಾಗಿ ಈ ಮಟ್ಟಕ್ಕೆ, ಇಷ್ಟು ಕೆಳಮಟ್ಟಕ್ಕೆ ಇಳಿದು ಬಿಟ್ರೆ ಹೆಂಗೆ ರಂಗಣ್ಣ, ಹೆಂಗೆ ಅಂತ ಇದು ನಮ್ಮ ಪ್ರಶ್ನೆ. Priyank Kharge ಅವರು RSS ban ಮಾಡಬೇಕು ಅಂತ ಹೇಳಿಕೆ ಕೊಟ್ಟಿದ್ದರ ಹಿಂದಿನ ಕಾರಣ ಏನು? ಆ ಒಂದು ವಿಚಾರವನ್ನು ನೀವು ಪರಿಗಣಿಸಬೇಕಾಗಿತ್ತಲ್ವ? ಅಷ್ಟು ಸೂಕ್ಷ್ಮತೆ ಇಲ್ಲದಂಥ ವ್ಯಕ್ತಿನ ನೀವು ಅನ್ನುವಂಥ ಪ್ರಶ್ನೆಯನ್ನು ದಯವಿಟ್ಟು ನಿಮಗೆ ನೀವೇ ಒಂದ್ಸರಿ ಕೇಳ್ಕೊಳ್ಳಿ. ಒಬ್ಬ ಜನಪ್ರತಿನಿಧಿಯಾಗಿ ಭಾರತದ ಸಂವಿಧಾನದ ಅಡಿಯಲ್ಲಿ ಸ್ಥಾಪಿತವಾದಂತಹ ಏನು ರಾಜ್ಯಾಂಗದ ಅಧಿಕಾರದ ಸಚಿವನಾಗಿ ಏನು Priyank Kharge ಅವರು ಏನು ಹೇಳಿದ್ದಾರೆ, ಆ ಒಂದು ಹೇಳಿಕೆ ಸರಿಯಾಗಿದೆ ಅಂತ ನಾವು ವಾದ ಮಾಡ್ಬೋದು. ಇದನ್ನು ನೀವು ಒಪ್ಕೊಳ್ಳದೇ ಇದ್ದರೂ ಕೂಡ ಸಂವಿಧಾನದ ಪರವಾಗಿ ಇರುವಂಥ ಎಷ್ಟು ಜನ ಇದ್ದಾರೋ ಅವರೆಲ್ಲರೂ ಸಹ ಒಪ್ಕೊಂಡೇ ಒಪ್ಕೋತಾರೆ. ಒಬ್ಬ ಸಚಿವನಾಗಿ ಸಂವಿಧಾನದ ಪ್ರತಿಯೊಂದು ಅಂಶಗಳನ್ನು ಕಾಪಾಡುವಂಥದ್ದು ಆತನ ಕರ್ತವ್ಯ ಆಗಿರುತ್ತೆ, ಜವಾಬ್ದಾರಿಯಾಗಿರ್ತದೆ. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡದೆ, ಅಟ್ಲೀಸ್ಟ್ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟ್ರ್ ಕೂಡ ಆಗದಂತಹ ಒಂದು ಸಂಸ್ಥೆಯೊಂದರ ಮುಖ್ಯಸ್ಥ ಒಬ್ಬ ಆ ವ್ಯಕ್ತಿ ಸಂವಿಧಾನದನ್ನು ಬದಲಾಯಿಸಬೇಕು ಅಂತ ಹೇಳಿಕೆ ಕೊಟ್ಟಾಗ ಕೇಳಿಸ್ಕೊಂಡು ಸುಮ್ಮನೆ ಇರಬೇಕಾಗಿತ್ತ? ಅಥವಾ ಅವನ ಮಾತಿಗೆ ಚಪ್ಪಾಳೆಯನ್ನೇನಾದರೂ ಹೊಡೆದು ಆತನಿಗೆ ಹೂ ಮಾಲೆ ಹಾರವನ್ನೇನಾದರೂ ಹಾಕಬೇಕಾಗಿತ್ತ? ನಿಮಗೆ ಅಷ್ಟೂ ಕೂಡ ಕಾಮನ್ ಸೆನ್ಸ್ ಇಲ್ಲ ಅಂತಂದರೆ ಹೇಗೆ ರಂಗಣ್ಣ? ಇಷ್ಟು ವರ್ಷದಿಂದ ನೀವು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ನೀವೇ ಒಂದು ಪಬ್ಲಿಕ್ TV ಅನ್ನುವಂಥ ರೆಜಿಮೆಂಟನ್ನು ಕಟ್ಕೊಂಡು ಅದರ ಸುಪ್ರೀಂ ಲೀಡರ್ ಥರ ವರ್ತನೆ ಮಾಡ್ಕೊಂಡಿದ್ದೀರಿ. ಇಷ್ಟಾದ ಮೇಲೂ ಸಹ ನಿಮಗೆ ಸಂವಿಧಾನ ಉಳಿಸ್ಬೇಕಾದಂಥ ಒಂದು ಪಾಠ ಮಾಡಬೇಕಾದಂಥ ಪರಿಸ್ಥಿತಿ ನಮ್ಗೆ ಬಂದಿದೆಯಲ್ಲ, ಇದಕ್ಕೆ ಏನು ಹೇಳೋದು? ಮಿಸ್ಟರ್ ರಂಗಣ್ಣ, ಸಂವಿಧಾನದ ಕಾರಣಕ್ಕೆ ನೀವಿನ್ನೂ ಬದುಕಿದ್ದೀರಿ, ನಾವು ಸಹ ಬದುಕಿದ್ದೀವಿ. TV ಸ್ಕ್ರೀನಲ್ಲಿ ಕೂತು ಕತ್ತರಿಸ್ಬಿಡ್ಬೇಕು, ಸಿಗದಾಕ್ಬಿಡಬೇಕು, ಬುರುಡೆ ಹೊಡಿಬೇಕು ಅಂತ ತೇಟ್ ಪುಡಿ ರೌಡಿಗಳಿರ್ತಾರಲ್ವ, ಆ ಥರ ಮಾತಾಡ್ತಿರಲ್ಲ. ಎಷ್ಟು ಕನಿಷ್ಠ ಮಟ್ಟದ ನಾಚಿಕೆ ಸಹ ನಿಮ್ಗೆ ಆಗೋದಿಲ್ವೇ?
ನಿಮ್ಮ ಹೇಳಿಕೆಯ ಮೇಲೇ ಇಷ್ಟೊಂದು ಕೇಸ್ಗಳನ್ನು ಹಾಕ್ಬೋದು ಅಂತೇನಾದರೂ ನಿಮಗೆ ಸಣ್ಣ ಐಡಿಯಾ ಇದೆಯಾ? ಯಾರಾದರೂ ಕೇಸ್ ಹಾಕಿ ನೀವು ಜೈಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಏನಾದರೂ ಬಂದರೆ ನಿಮಗೆ ಜಾಮೀನೋ ಜಾಮೂನೋ ಏನೋ ಒಂದು ಕೊಡಬೇಕಾದ್ರೂ ಸಹ ಇದೇ ಸಂವಿಧಾನದ ಅಡಿಯಲ್ಲಿ ಕೊಡಲೇಬೇಕಾಗತ್ತೆ ಅಲ್ವಾ? ಈ ಒಂದು ಸತ್ಯವನ್ನು ನೀವು ಮರೆತರೆ ಹೇಗೆ? ಇದನ್ನು ಮರೆತುಬಿಟ್ಟು ನೀವು ಸಂವಿಧಾನನೇ ನೀವು ಹೇಳ್ದಂಗೆ ಕೇಳುತ್ತೆ ಅನ್ನೋ ಲೆವೆಲ್ಗೆ ಒಂದು ರೀತಿ ಎದುರಾಡೋದು ತರವೇ? ಇದು ನಮ್ಮ ಪ್ರಶ್ನೆ. ರಂಗಣ್ಣ, ಸಂವಿಧಾನದ ಆರ್ಟಿಕಲ್ 17 ಏನು ಹೇಳುತ್ತೆ ಗೊತ್ತಾ? ಅಸ್ಪೃಶ್ಯತೆಯ ನಿರ್ಮೂಲನೆ. ಅಸ್ಪೃಶ್ಯತೆಯನ್ನು ನಿರ್ಮೂಲನೆಗೊಳಿಸಲಾಗಿದೆ ಮತ್ತು ಯಾವುದೇ ರೂಪದಲ್ಲಿ ಅದರ ಆಚರಣೆಯನ್ನು ನಿಷೇಧಿಸಲಾಗಿದೆ. ಅಸ್ಪೃಶ್ಯತೆಯಿಂದ ಉದ್ಭವಿಸುವ ಯಾವುದೇ ಅಸಮರ್ಥತೆಯನ್ನು ಆಚರಣೆಗೆ ತರುವುದು ಕಾನೂನಿನ ಅನುಸಾರವಾಗಿ ದಂಡನೀಯವಾದ ಅಪರಾಧವಾಗತಕ್ಕದ್ದು. ನೋಡಿದ್ರಲ್ವ ರಂಗಣ್ಣ, ಈ ಒಂದು ಆರ್ಟಿಕಲ್ 17 ಏನು ಹೇಳುತ್ತೆ ಅಂತ? ಕೇಂದ್ರ ಸರ್ಕಾರದ ಅಧೀನದಲ್ಲೇ ಇರುವಂಥ NCRB ಅಂದರೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಕೊಡುವಂತಹ ಮಾಹಿತಿ ಪ್ರಕಾರ ಭಾರತದಲ್ಲಿ ಪ್ರತಿ 16 ನಿಮಿಷಕ್ಕೆ ಒಂದು ಕೊಲೆ, ಅತ್ಯಾಚಾರ, ಹಲ್ಲೆ ಆಗುತ್ತಂತೆ. ಹಾಗೆ ಅತ್ಯಾಚಾರ ಆಗೋರು, ಕೊಲೆ ಆಗೋರು ಈ ದೇಶದ ಮೂಲ ನಿವಾಸಿಗಳು ಅಂದರೆ ಯಾರು? ದಲಿತರು, ಮುಸ್ಲಿಮರು. ಸಂವಿಧಾನದ ಆರ್ಟಿಕಲ್ 17 ಇವತ್ತಿಗೂ ಸಹ ಒಂದೇ 1% ಅಚೀವ್ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಆಗ್ತಿಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ. ಅಸ್ಪೃಶ್ಯತೆಯನ್ನು ನಿವಾರಿಸಬೇಕು, ಎಲ್ರಿಗೂ ಸಮಬಾಳು ಸಮಪಾಲು ಅನ್ನುವಂಥದ್ದು ಸಿಗಬೇಕು ಅಂತಾನೆ ಸಂವಿಧಾನದ ಫಂಡಮೆಂಟಲ್ ರೈಟ್ಸ್ನಲ್ಲೇ ಸಮಾಜವಾದ ಮತ್ತು ಜಾತ್ಯತೀತ ಅನ್ನುವಂತಹ ಪದಗಳನ್ನು ಅಳವಡಿಸಿರೋದು. ನಿಮ್ಮ ಡಾರ್ಲಿಂಗ್ ಆಗಿರುವಂಥ ಒಣಗಿರುವಂತಹ ಹೊಸಬಾಳೆ ಅಥವಾ ಕೊಳೆತ ಬಾಳೆ ಹೇಳೋ ಥರ ಈ ಅಂಶಗಳನ್ನೇನಾದರೂ ಸಂವಿಧಾನದಿಂದ ತೆಗೆದ್ರೆ ಅದರಿಂದ ಆಗುವಂತಹ ಅನಾಹುತಗಳು ಏನು ಅನ್ನುವಂಥ ಕನಿಷ್ಠ ಕಾಮನ್ ಸೆನ್ಸ್ ಇದೆಯಾ ನಿಮಗೆ ಅಂತ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ವಿ. ಪ್ರತಿ 16 ನಿಮಿಷಕ್ಕೆ ಆಗ್ತಿರುವಂತಹ ದಲಿತರ ಮೇಲಿನ ದೌರ್ಜನ್ಯಗಳು ಏನಿದಾವಲ್ಲ ಅವು ಟೋಟಲ್ಲಾಗಿ ಉಲ್ಟಾ ಆಗಿ ನಿಮಿಷಕ್ಕೆ 16 ಪ್ರಕರಣಗಳು ದಾಖಲಾಗ್ಬೋದು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಅಕಸ್ಮಾತ್ ಪರಿಸ್ಥಿತಿ ಏನಾದರೂ ಕೈ ಮೀರಿದರೆ ಅದರಲ್ಲೂ ಸಹ ದಲಿತರು, ಮುಸ್ಲಿಮರು, ಈ ದೇಶದ ಮೂಲ ನಿವಾಸಿಗಳೇನಾದರೂ ಸಿಡಿದು ನಿಂತರು ಅಂತ ಇಟ್ಕೊಳ್ಳಿ, ಈ ದೇಶದ ಪರಿಸ್ಥಿತಿ, ಅದರಲ್ಲೂ ನಿಮ್ಮಂತಹ ಮನಸ್ಥಿತಿಯ 3.75 ಜನರ ಏನು ಪರಿಸ್ಥಿತಿ ಏನಾಗಬಹುದು ಅಂತ ಏನಾದರೂ ನೀವು ಯೋಚನೆ ಮಾಡಿದಿರಾ? ಅಥವಾ ಅಟ್ಲೀಸ್ಟ್ ಊಹಿಸೋದಕ್ಕೂ ಸಾಧ್ಯ ಇದೆಯಾ? ಕೋರೆಗಾಂವ್ ಯುದ್ಧ ಆಗಿದ್ಯಾಕೆ, ಅದರ ಪರಿಣಾಮ ಏನು ಅಂತೇನಾದರೂ ನಿಮಗೇನಾದರೂ ಒಂದು ಐಡಿಯಾ ಇದೆಯಾ? ಅಥವಾ ಏನಾದರೂ ನಾವು ಬಿಡಿಸಿ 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 ನಿಮಗೆ ಹೇಳಬೇಕಾ? ನಿಮ್ಮದೇ ಪೂರ್ವಿಕರ 28,000 ಜಾತಿವಾದಿ ಪೇಶ್ವೆ ಸೈನಿಕರನ್ನು ಕೇವಲ ಕೇವಲ 500 ಜನ ಮಹರ್ ಸೈನಿಕರು ಒಂದೇ ಒಂದು ರಾತ್ರಿಯಲ್ಲಿ ಒಡೆದು ಉರುಳಿಸಿದಂತಹ ಇತಿಹಾಸವನ್ನು ಒಂದು ಸಾರಿ ನೀವು ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಸಂವಿಧಾನದಲ್ಲಿ ಸಮಾಜವಾದ, ಜಾತ್ಯತೀತ ಇರುವಂತಹ ಕಾರಣಕ್ಕೆ, ಆ ಒಂದು ಪದಗಳಿರುವ ಕಾರಣಕ್ಕೆ ನೀವಿನ್ನೂ ಬದುಕಿದ್ರಿ. ಈ ದೇಶ ಕೂಡ ಇವತ್ತಿಗೂ ಸಹ ಹಾಳಾಗದೆ ಉಳ್ಕೊಂಡಿದೆ. ಅದರ ಋಣ ತೀರಿಸೋದಕ್ಕಾದರೂ ಈ ದೇಶದಲ್ಲಿ ನಡೀತಿರುವಂತಹ ಜಾತೀಯತೆಯ ವಿರುದ್ಧ ಮಾತನಾಡಿ, ಇಲ್ಲ ಆಗ್ತಿರುವಂತಹ ಜಾತಿ ಸಂಬಂಧಿತ ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಒಂದು ಸಣ್ಣದಾಗಿ ಅಟ್ಲೀಸ್ಟ್ ಸಣ್ಣದಾಗಾದರೂ ಒಂದು ಗುಟುರನ್ನು ಹಾಕಿ. ಇಲ್ಲಿರುವಂಥ ಸಾಮಾಜಿಕ ಆರ್ಥಿಕ ಅಸಮಾನತೆಗಳು ಏನಿದಾವಲ್ಲ ಅದರ ವಿರುದ್ಧ ನಿಮ್ಮ ಸಿಟ್ಟು ಸೆಡವುಗಳನ್ನು ತೋರಿಸಿ. ಇಲ್ಲಿರುವಂಥ ಬಡತನವನ್ನು, ಬಡವರನ್ನು ರಕ್ತ ಇರುವಂಥ ಟ್ಯಾಕ್ಸ್ ಪದ್ಧತಿ ಏನಿದೆಯಲ್ಲ ಅದರ ವಿರುದ್ಧ, ಬೆಲೆ ಏರಿಕೆಯ ವಿರುದ್ಧ ತಮ್ಮ ಆಕ್ರೋಶವನ್ನು ತೋರಿಸಿ. ಹಸಿವಿನ ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನ ಎಲ್ಲಿದೆ ಅನ್ನೋದನ್ನು ದಯವಿಟ್ಟು ದಿನ ಬೆಳಗಾದರೆ ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. 2023ರ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಏನು GHI report ಪ್ರಕಾರ ಭಾರತದ ಸ್ಥಾನ ಎಲ್ಲಿದೆ ಅನ್ನೋದನ್ನು ಜಸ್ಟ್ ನಾವೇ ಒಂದ್ಸರಿ ನಿಮಗೆ ತಿಳಿಸ್ತೀವಿ. ಇದರ ಸ್ಕೋರ್ ಬಂದು 28.7% ಇದೆ. ಸೊ ಗಂಭೀರ ಹಸಿವಿನ ಮಟ್ಟ ಅಂತ ಹೇಳಿ ಇದನ್ನು ಏನು ಭಾರತವನ್ನು ಗುರುತಿಸಲಾಗುತ್ತೆ. ರ್ಯಾಂಕ್ 111ನೇ ಸ್ಥಾನದಲ್ಲಿ ಈಗ ನಮ್ಮ ಭಾರತ ಇರುವಂಥದ್ದು. ಸುಮಾರು ಕಾಲು ಭಾಗಕ್ಕಿಂತಲೂ ಹೆಚ್ಚು ರಾಷ್ಟ್ರಗಳೇನಿದಾವಲ್ಲ ಆ ರಾಷ್ಟ್ರಗಳಿಗಿಂತ ಹಿಂದೆ ಇದೆ. ಹೋಲಿಕೆ ಮಾಡೋದಾದರೆ ಏನು 2022ರಲ್ಲಿ ಭಾರತ 107ನೇ ಸ್ಥಾನದಲ್ಲಿತ್ತು 121 ರಾಷ್ಟ್ರಗಳಲ್ಲಿ. 2023ರಲ್ಲಿ 125 ರಾಷ್ಟ್ರಗಳ ಪಟ್ಟಿಯಲ್ಲಿ ಏನಿದೆ ಅದು ಇನ್ನೂ ಸಹ ಇಳಿಕೆಯನ್ನು ಕಂಡುಕೊಂಡಿದೆ. ಈ ಸ್ಕೋರನ್ನು ಯಾವ ರೀತಿ ಅಳಿತಾರೆ ಅನ್ನೋದನ್ನು ಕೂಡ ನಾವು ಹೇಳ್ಬಿಡ್ತೀವಿ, ನೀವು ಕೇಳಿಸ್ಕೊಳ್ಳಿ ಒಂದ್ಸರಿ. ಅಪೌಷ್ಟಿಕತೆ ಏನು GHI score ಅಳೆಯುವಂಥ ಅಂಶಗಳಲ್ಲಿ ಏನಿದಾವಲ್ಲ ಅದರಲ್ಲಿ ಮೊದಲನೇ ಪಾಯಿಂಟ್ ಅಪೌಷ್ಟಿಕತೆ. ಜನಸಂಖ್ಯೆಯಲ್ಲಿ ಪೌಷ್ಟಿಕಾಂಶದ ಕೊರತೆ ಎಷ್ಟಿದೆ ಅನ್ನೋದ್ರ ಮೇಲೆ ಇದನ್ನು ಅಳೀತಾರೆ. ಮತ್ತು ಬಾಲಕರ ಸ್ಥಿಮಿತತೆ ಅಂತ ಚೈಲ್ಡ್ ವೇಸ್ಟಿಂಗ್, 5 ವರ್ಷದ ಒಳಗಿನ ಮಕ್ಕಳ ಸರಿಯಾದ ತೂಕದ ಪ್ರಮಾಣ ಏನಿದೆ ಅದು ಇಲ್ಲದೆ ಇರುವಂಥದ್ದು, ಇದರ ಮೂಲಕ ಕೂಡ ಇದನ್ನು ಅಳಿತಾರೆ. ಈ ಒಂದು ಬಾಲಕರ ಸ್ಥಿಮಿತತೆ ಅನ್ನುವಂಥದ್ದು 2023ರ ಪ್ರಕಾರ 18.7% ಇತ್ತು. ಇದು ಪ್ರಪಂಚದಲ್ಲಿ ಅತಿ ಹೆಚ್ಚು. ಅದರಲ್ಲೂ ಸಹ ಗುಜರಾತ್, ಬಿಹಾರ, ಏನು ಮಹಾರಾಷ್ಟ್ರದಂತಹ ರಾಜ್ಯಗಳಿದಾವಲ್ಲ ಅಲ್ಲಿ 20%ಗಿಂತಲೂ ಹೆಚ್ಚಾಗಿದ್ದಾವೆ ಅಂತೆ. ಸೊ ಬಾಲಕರ ವೃದ್ಧಿ ಮಂದಗತಿ ಇದು ಸಹ ಒಂದು ಪಾಯಿಂಟ್ ಅಂತ ಗಮನಿಸ್ಬೋದು. ವಯಸ್ಸಿಗೆ ತಕ್ಕಂತೆ ಅವರ ಎತ್ತರ ಏನಿದೆ ಅವುಗಳು ಏರದೇ ಇರುವಂಥದ್ದು, ಅದಕ್ಕಿಂತಲೂ ಕಡಿಮೆನೇ ಇದ್ದಾರೆ ಅಂತ. ಮತ್ತು ಶಿಶು ಮರಣ, 5 ವರ್ಷದ ಒಳಗಿನ ಮಕ್ಕಳು ಎಷ್ಟು ಮಕ್ಕಳು ಇವತ್ತು ಅಸಹಜವಾಗಿ ಸಾಯ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇದನ್ನು ಕೌಂಟ್ ಮಾಡಲಾಗುತ್ತೆ. ಸ್ಥಿಮಿತತೆ ಮತ್ತು ಅಪೌಷ್ಟಿಕತೆ, ಗ್ರಾಮೀಣ ಪ್ರದೇಶಗಳು ಮತ್ತು ದಲಿತರು, ಆದಿವಾಸಿಗಳು ಸಮುದಾಯಗಳಲ್ಲಿ ಈ ಒಂದು ಅಪೌಷ್ಟಿಕತೆ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಮತ್ತು ಅಸಮಾನತೆ, ಬಡತನ, ಆಹಾರ ವಿತರಣೆಯಲ್ಲಿ ಆ ಒಂದು ರೀತಿ ಅಸಮರ್ಪಕ ವ್ಯವಸ್ಥೆ, ಇವುಗಳು ಸಹ ಒಂದು ಮುಖ್ಯ ಕಾರಣ ಅಂತ ಹೇಳ್ಬೋದು. ಇವುಗಳನ್ನು ಕೂಡ ಇವರು ಕೌಂಟಲ್ಲಿ ತಗೊಳ್ತಾರೆ. ಮತ್ತು ನಮ್ಮ ಭಾರತ ದೇಶ ಈ ಮಟ್ಟಕ್ಕೆ ಇಳಿಯೋದಕ್ಕೆ ಕಾರಣ ಏನು, ಪ್ರಮುಖ ಕಾರಣಗಳು ಯಾವ್ಯಾವ ಇರ್ಬೋದು ಅಂತಂದರೆ ದಾರಿದ್ರ್ಯ ಮತ್ತು ಆಹಾರ ಅಸುರಕ್ಷತೆ ಅನ್ನುವಂಥದ್ದು. ಬಡತನ ಕುಟುಂಬಗಳು ಏನು ಬಡ ಕುಟುಂಬಗಳೇನಿದ್ದಾವೆ ಅವು ಪೌಷ್ಟಿಕ ಆಹಾರವೇ ಇಲ್ಲದೆ ಅವರು ಸಾಯ್ತಾ ಇದ್ದಾರೆ. ಮತ್ತು ಖರೀದಿಸುವಂತಹ ಶಕ್ತಿ ಏನಿದೆ ಅವ್ರ ಹತ್ರ ಇಲ್ಲವೇ ಇಲ್ಲ. ಮತ್ತು ತಾಯಿಯಲ್ಲಿರುವಂತಹ ಪೌಷ್ಟಿಕಾಂಶದ ಕೊರತೆ, ಯಾರು ಗರ್ಭಧಾರಣೆಯಲ್ಲಿ ಇರ್ತಾರಲ್ವ ಅವರಿಗೆ ಸರಿಯಾದ ರೀತಿಯ ಪೌಷ್ಟಿಕಾಂಶ ಇರುವಂತಹ ಪೌಷ್ಟಿಕ ಆಹಾರವೇ ಸಿಗ್ತಾ ಇಲ್ಲ. ಇನ್ನು ಮಗು ಡೆವಲಪ್ ಆಗೋದು ಹೇಗೆ? ಮತ್ತು ಸ್ವಚ್ಛತೆ ಮತ್ತು ಸೋಂಕು, ನೀರು, ಸಾಂಕ್ರಾಮಿಕ ರೋಗಗಳು, ಇವುಗಳಿಂದ ಬರುವಂತಹ ಏನು ಕಾಯಿಲೆಗಳಿದಾವಲ್ಲ, ಇವು ಸಹ ಇದಕ್ಕೆ ತುಂಬಾ ಮೇಜರಾಗಿ ಎಫೆಕ್ಟ್ ಮಾಡ್ತಾ ಇದೆ. ಮತ್ತೊಂದು ಪಾಯಿಂಟ್ ಹೇಳೋದಾದರೆ ಅಜ್ಞಾನ ಮತ್ತು ಆಹಾರ ಪದ್ಧತಿಗಳು. ಕೆಲವು ಸಮುದಾಯಗಳೇನಿದ್ದಾವೆ ಅವುಗಳಲ್ಲಿ ಅಸಮತೋಲಿತ ಆಹಾರ ಕೊಡುವಂಥ ಪದ್ಧತಿ ಇದೆ. ಪ್ರೋಟೀನ್, ವಿಟಮಿನ್ಸ್ ಇವ್ಯಾವೂ ಸಹ ಹೆಚ್ಚಾಗಿ ಸಿಗದೇ ಇರುವಂಥದ್ದು, ಅದು ಸಹ ಒಂದು ಪಾಯಿಂಟ್ ಅಂತ ಹೇಳ್ಬೋದು. ಇದು ಈ ದೇಶದ ಪರಿಸ್ಥಿತಿ. ರಂಗಣ್ಣ, ಮಿಸ್ಟರ್ ರಂಗಣ್ಣ, ನೀವು ನಿಮ್ಮ ಸಿಟ್ಟು ಸೆಡವು ಆಕ್ರೋಶಗಳನ್ನು ತೋರಿಸ್ಬೇಕಾಗಿರುವಂಥದ್ದು ಎಂಥದ್ರ ಮೇಲೆ ಅಂತಂದರೆ, ಇಂಥ ಆತಂಕಕ್ಕೆ ಏನು ಭಾರತವನ್ನು ತಳ್ಳಿದಾರಲ್ಲ ಅವರ ವಿರುದ್ಧ ನೀವು ತೋರಿಸ್ಬೇಕಾಗಿತ್ತು. ಸಮಾಜವಾದ, ಜಾತ್ಯತೀತತೆ ಮತ್ತು ನಮ್ಮ ಸಂವಿಧಾನದ ಮೂಲ ಅಡಿಪಾಯವಾಗಿದ್ದರೂ ಕೂಡ ಅದನ್ನು ಸರಿಯಾಗಿ ಪಾಲಿಸದೆ ಇಲ್ಲಿನ ಪ್ರಜೆಗಳನ್ನು ಇಂಥ ದುಸ್ಥಿತಿಗೆ ತಳ್ಳಿದವರ ಮೇಲೆ ಚೂರೇ ಚೂರಾದರೂ ಸಿಟ್ಟು, ಕೋಪ, ಆಕ್ರೋಶವನ್ನು ಅಥವಾ ನಿಮ್ಮ ಕಾಟಾರೋಪಗಳಿದಾವಲ್ಲ ಅವುಗಳನ್ನು ತೋರಿಸಿ ಒಂದು ಚೂರು ನೀವು ಪುಣ್ಯವನ್ನು ಕಟ್ಕೊಳ್ಳಿ. ಕೊಳೆತ ಬಾಳೆ ಹೇಳಿಕೆಯನ್ನು ಸಮರ್ಸೋದಕ್ಕೆ ಹೋಗಿ Priyank Kharge ಅವರ ಮೇಲೆ ನಿಮ್ಮ ಪ್ರತಾಪ ತೋರಿಸೋಕ್ಕೆ ಏನಾದರೂ ಹೋದರೆ ಖಂಡಿತ ನೀವು ಜಾರಿ ನೆಲಕ್ಕೆ ಬೀಳ್ತೀರಿ, ಹುಷಾರಾಗಿ. ಸಂವಿಧಾನದಲ್ಲಿ ಸಮಾಜವಾದ, ಜಾತ್ಯತೀತ ಇಲ್ಲದೆ ಏನಾದರೂ ಹೋದರೆ ಸಂವಿಧಾನನೇ ಇರಲ್ಲ. ಸಂವಿಧಾನ ಇಲ್ಲದೆ ಹೋದರೆ ಭಾರತ ಭಾರತವಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿನ ಜನ ಮನುಷ್ಯರಾಗಿ ಇರಲ್ಲ. ಸೊ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಬಾಯಿ ಬಡ್ಕೊಳ್ಳುವಂಥದ್ದು ನಮಗೂ ಸಹ ಬರುತ್ತೆ, ಬಟ್ ನಮ್ಮದು ಪ್ರಜಾಪ್ರಭುತ್ವ ದೇಶ, ಎಲ್ಲರೂ ಸಹ ಪರಸ್ಪರ ಗೌರವ ಇಟ್ಕೊಂಡು ಇಲ್ಲಿ ಜೀವಿಸ್ಬೇಕಾಗತ್ತೆ. ಇದನ್ನೆಲ್ಲ ಬಿಟ್ಟು 10 ಖರ್ಗೆ 20 ಖರ್ಗೆ ಅಂತೇನಾದರೂ ನೀವು ಮಾತಾಡಿದ್ರೆ ನಿಮ್ಮ ಚಾನಲ್ ಒಂದೇ ಸಾರಿ ನಿಮ್ಮ ಚಾನಲ್ ಏನಿದೆ ಅದು ಪಾತಾಳಕ್ಕೆ ತಲುಪುತ್ತೆ. ಈಗಾಗಲೇ ತಲುಪಿದ ಕೂಡ ಅದು ಬೇರೆ ವಿಚಾರ. ಮತ್ತು ಇನ್ನೊಂದು, ಈ ಪೊಲಿಟಿಕಲ್ ಪಾರ್ಟಿಗಳಿಗೆ ಹೇಗೆ ದುಡ್ಡು ಬರುತ್ತಿದೆಯೋ ಅದೇ ರೀತಿ ನಿಮ್ಮ ಚಾನಲ್ಗಳಿಗೂ ಸಹ ದುಡ್ಡು ಬರ್ತಿರುವಂಥದ್ದಲ್ವ? ಇದೊಂದು ಸಣ್ಣ ಡೌಟು, ನಿಮ್ಮ ಕೈಲಾದರೆ ಇದನ್ನು ಬಗೆಹರಿಸಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.